ಮಾಡೋದು.
ಹಾ.
ಈ ತರ ಇರ್ತಿತ್ತು ನೋಡಿ. ಇದಕ್ಕೊಂದು ಹಿಂಗ್ ಹ್ಯಾಂಡ್ಲ್, ಇದನ್ನ ಎತ್ತಿ ಹಿಡ್ಕೊಳ್ಬೇಕು.
ಹ್ಯಾಂಡ್ಲಾಕ್. ಹಾ.
ಆ ತರ ಇದು. ಇದೆಲ್ಲ ಇಟ್ಕೊಂಡಿದ್ದಾರೆ ಇವರು ಪಾಪ. ಇನ್ನು ಮೆತ್ತು ಅಂತ ಹೇಳ್ತೀವಿ.
ಮೇಲುಪ್ಪರಿಗೆ. ಹಾ.
ಇದು ಮೇಲ್ಮೆತ್ತು, ಮೇಲುಪ್ಪರಿಗೆ ಅಂತ.
ಮೇಲ್ಮೆತ್ತು, ಮೇಲುಪ್ಪರಿಗೆ.
ಇಲ್ಲಿ ನಿಮಗ್ ಬರುವಾಗ್ಲೇ ನೋಡಿ 80 ವರ್ಷದೊಂದು ತೊಟ್ಲು ಕಾಣುತ್ತೆ.
ಹಾ. ಓ.
ಇದು ಬೆತ್ತದ್ದು.
ಹಾ.
ಇದ್ರಲ್ಲೂ ಅಷ್ಟೇ ಇದು ವಿಶೇಷ.
ಅಲ್ಲಿ ಲೋಹದಿತ್ತು.
ಹಾ, ಇದು
ಹಾ.
ಚಂದ ಮಾಡಿ ಇಟ್ಟಿದ್ದಾರೆ.
ಸೊ ಅಲ್ಲಿ ನಾವು ಲೋಹದ್ ನೋಡಿದ್ವಿ, ಇಲ್ಲಿ ಬೆತ್ತದ.
ಹಾ, ಬೆತ್ತದ್ದು.
ಹಾ.
ಇದಾದ ಕೂಡ್ಲೆ
ಅಲ್ಲಿ ಹಿಂದ್ಗಡೆನೂ ಇದೆ ನೋಡಿ, ಇವೆಲ್ಲ ಬುಟ್ಟಿಗಳು ಹಳೇದೆಲ್ಲ.
ಇವೆಲ್ಲ ನೋಡಿ ಬಿದಿರಿನ ಬುಟ್ಟಿಗಳು. ಈಗ ಯಾರು ಯೂಸ್ ಮಾಡೋದೆಲ್ಲ ಪ್ಲಾಸ್ಟಿಕ್ ಬಂತು.
ಪ್ಲಾಸ್ಟಿಕ್. ಹಾ.
ಆಮೇಲೆ ಇಲ್ಲಿ ಹಾಗೆ ಬನ್ನಿ ನೋಡಿ, ಇದೆಲ್ಲ ಹಿಂದೆ ಮರ ಕೊಯ್ದು ಅಡಿಕೆ ಗೋರಕ್ಕೆ ಕಸ ತೆಗಿಯಕ್ಕೆಲ್ಲ ಈ ತರ ಮರಗಳು ಇದಾಯ್ತಾ.
ಹಾ. ಹಾ.
ಇದಾದ್ಮೇಲೆ ನೋಡಿ, ಇದು ಹಳೆ ಕಾಲದ ಮರ ಬೆತ್ತದ್ದು ಬಿದಿರಿಂದು.
ಹ್ಮ್. ಬೆತ್ತದ. ಹಾ.
ಇದಾದ್ಮೇಲೆ ಇದು ಅರಳು, ಇದರಲ್ಲಿ ಇದು ಅರಳು ಸಾಣಿಗೆ, ಇದು ಅಕ್ಕಿ ನುಚ್ಚು ಸಾಣಿಗೆ, ಇದು ಅಷ್ಟೇ ಅಕ್ಕಿ ಸಾಣಿಗೆ.
ಹ್ಮ್. ಹಾ. ಹಾ. ಅಕ್ಕಿ ಸಣ್ಣಗೆ.
ಇದು ನೀವು ಹಿಂದೆಲ್ಲ ಡಬ್ಬದ್ ಬರ್ತಿರ್ಲಿಲ್ಲ.
ಹ್ಮ್.
ಈ ಸಾಣಿಗೆಗಳಲ್ಲಿ ವಿಶೇಷ ನೋಡಿ, ಇಲ್ಲಿ ಮಲೆನಾಡಲ್ಲೆಲ್ಲ ಹೋಳಿಗೆ ಮಾಡ್ತೀವಿ ನಾವು, ಪಟ್ಟಿ ಹೋಳಿಗೆ ಅಂತ ಹೂರಣದ್ದು.
ಹ್ಮ್. ಹಾ. ಹ್ಮ್.
ಇದನ್ನೆಲ್ಲ ಇದ್ರಲ್ಲಿ ಜೋಡಿಸಿಡೋದು ಊಟದ ಮನೇಲಿ.
ಓ.
ಇದು ತಕೊಂಡೋಗಿ ಬಡ್ಸಕ್ಕೂ ಹಿಂಗೆ ತಕೊಂಡೋಗಿ ಬಡ್ಸೋದು, ಹಿಂಗೆ ಇಟ್ಕೊಂಡಿಬ್ರು ಈ ತರ ಇದು ಇರ್ತಿತ್ತು.
ಬಡ್ಸೋದು. ಇದು ತಕಡಿ ತರ ಇದೆ.
ಇದ್ ನೋಡಿ, ಇದೊಂದು ತಕಡಿ.
ಹ್ಮ್.
ಹಿಂದೆ ಫಸ್ಟ್ ಮೂಲತಃ ತಕಡಿ ನೋಡಿ ಇದೇ ತರ ಬೆತ್ತದ್ರಲ್ಲೇ ಇದಕ್ಕೆ ಹಿಂಗೆ ಬೆತ್ತದ್ದು ಕೋಲ್ ಮಾಡಿ ಹಗ್ಗ ಹಾಕ್ಕಂತಿದ್ರು.
ಬೆತ್ತದ ತಗಡಿ. ಹಾ.
ಇದೊಂದು ವಿಶೇಷವಾಗಿದೆ.
ಓ, ಬೆತ್ತದ ತಕಡಿ. ಹಾ.
ಹಾ, ಇದು
ಓ, ಇದು ಬಹುಶಃ ಯಾರು ನೋಡಿರಕ್ಕಿಲ್ಲ ಇದು.
ಯಾರು ನೋಡಿರಲ್ಲ ಬಿಡಿ ಇದು ಈ ತರದ್ದು.
ಹಾ.
ಈಗೆಲ್ಲ ಇದ್ರೂನು ತೆಗೆದು ಬಿಡ್ತಾರೆ, ಯಾರು ಇಟ್ಕೊಳ್ಳಲ್ಲ.
ಆಮೇಲೆ ಇವೆಲ್ಲ ಹಳೆ ಪೆಟ್ರೋಮ್ಯಾಕ್ಸ್.
ಇದ್ ನೋಡಿ, ಇದೆಲ್ಲ ಇದೊಂದು ಜಾಗಂಟೆ ನೋಡಿ ಹೆಂಗ್ ಸೌಂಡ್ ಬರುತ್ತೆ.
ಇದು ಜರ್ಮನಿದಂತಲ್ಲ ಇದು.
ಹಾ, ಇದು ಜರ್ಮನಿ. ಇದು ಇದಕ್ಕೇನ್ ಲಾಟಿನ್ ಅಂತ ಕರಿತಿದ್ವಿ ನಾವು, ಆಯ್ತಾ?
ಹ್ಮ್. ಪೆಟ್ರೋಮ್ಯಾಕ್ಸ್. ಹಾ.
ಹಾ, ಪೆಟ್ರೋಮ್ಯಾಕ್ಸ್ ಅಂತ ಹೇಳ್ತಾರೆ.
ಪೆಟ್ರೋಮ್ಯಾಕ್ಸ್. ಹಾ.
ಇದ್ ನೋಡಿ, ಇದು ಹಳೆಯದು ಇದು. ಇದ್ ನೋಡಿ, ಇದು ಈಗ ಇವ್ರು ನಾಗಣ್ಣ ತೋರಿಸ್ತಾ ಇದಾರೆ.
ಇಲ್ಲಿದೆ. ಹಾ. ಹ್ಮ್.
ಇರ್ಲಿ ಇರ್ಲಿ. ಇದ್ ನೋಡಿ, ಇದ್ ಹಿಂಗೆ ಇದಕ್ಕೆ ಇಲ್ಲಿ ಹಗ್ಗ ಹಾಕಿ ತೂಕದ ಕಲ್ಲು ಇದ್ ಮಾಡೋದು.
ಹಾ. ಹಾ.
ಈ ತರ ಇರ್ತಿತ್ ನೋಡಿ. ಇದಕ್ಕೊಂದ್ ಹಿಂಗ್ ಹ್ಯಾಂಡ್ಲ್, ಇದನ್ನ ಎತ್ತಿ ಹಿಡ್ಕೊಳ್ಬೇಕು.
ಹ್ಯಾಂಡ್ಲಾಕ್. ಹಾ. ಹ್ಮ್.
ಆ ತರ ಇದು. ಇದೆಲ್ಲ ಇಟ್ಕೊಂಡಿದ್ದಾರೆ ಇವರು ಪಾಪ, ಇನ್ನೂ ಇದನ್ನ ಹಾಳು ಮಾಡಿಲ್ಲ.
ಈಗ ಇದು ನೋಡಿ, ಇವೆಲ್ಲ.
ಇವೆಲ್ಲ ನೋಡಿ, ಅದೇ ನಾನು ಅಲ್ಲಿ ನಿಮ್ಗೊಂದು ಡಬ್ಬಿ ತೋರಿಸಿದೆ.
ಹಾ.
ಆ ತರ ಸಾಮಾನ್ ಹಾಕಿ ಇಟ್ಕೊಳಕ್ ಈ ತರ ಡಬ್ಬಿಗಳನ್ನು ಮಾಡಿಸ್ಕೊಳ್ಳೋರು ಮುಚ್ಚಳ ಇದ್ ಮಾಡಿ.
ಮಾಡಿಸೋ
ಇದೆಲ್ಲ ಅಷ್ಟೇ, ಇದೆಲ್ಲ ಈಗ ನೀವು ಪೆಟ್ಟಿಗೆಗಳು ಎಲ್ಲ ಇದು.
ಪೆಟ್ಟಿಗೆಗಳು. ಓ, ಇವು ಬೆತ್ತದೆ ಇದು.
ಇದೊಂದು ಹಾ, ಇದು ನೋಡಿ ಬುಟ್ಟಿಗಳೆಲ್ಲ ಬೆತ್ತದ್ದು.
ಹ್ಮ್. ಇವೆಲ್ಲ. ಹ್ಮ್.
ಇದು ಗೌರಿ ಪೆಟ್ಟಿಗೆ ಅಂತ ಹೇಳ್ತೀವಿ. ಈ ತರದ್ದೆಲ್ಲ ಇದಿದೆ. ಇದು ಇದು ನೋಡಿ, ಇದು ಹಿಂಗೆ ಇದು ಹಾಕಕ್ಕೆ ಎಲ್ಲ ಮರದ್ದು.
ಹಾ. ಮರದ್ದು.
ಹಾ,
ಇವೆಲ್ಲ ಏನು ಇದು?
ಇದು ನೋಡಿ, ಇದು ಅನ್ನಕ್ಕೆ ನೀವು ಹಿತ್ತಾಳಿ ಚರಿಗೆಲ್ಲ ಅಡಿಗೆ ಮಾಡ್ತಿದ್ವಿ ಅವಾಗ.
ಹಾ. ಹಾ.
ಈ ತರ ಎಸಮುಚ್ಚಿ ಅಂತ ಹೇಳ್ತೀವಿ ನಾವು ಅದಕ್ಕೆ.
ಹಾ.
ಎಸಮುಚ್ಚಿ ಅಂದ್ರೆ ಹೆಸರು ಅಂದ್ರೆ ಹೆಸರಿಡೋದು ಅಂದ್ರೆ ಅನ್ನಕ್ಕಿಡೋದು ಅಂತ.
ಅನ್ನಕ್ಕಿಡು. ಹಾ.
ಇದಕ್ಕೆ ಇದನ್ನ ಇಟ್ಕೊಂಡು ನೀವು ಬಾಳೆಲೆ ಕೆಳಗೆ ಇಟ್ಕೊಂಡ್ಬಿಡ್ತಿದ್ರು.
ಹ್ಮ್. ಹಾ.
ಇದು ಇಟ್ಕೊಂಡ್ರೆ ಬಿಸಿನೇ ಆಗ್ತಿರ್ಲಿಲ್ಲ, ಕೈ ಸುಡ್ತಿರ್ಲಿಲ್ಲ ಅನ್ನ ಬಸಿಯಕ್ಕೆ.
ಸರಿ ಸರಿ.
ಹಿಂಗೆ ಅನ್ನ ಹಾಕಿ ಹಿಂಗ್ ಚರಿಗೆ ಹಾಕಿ ಹಿಂಗ್ ಬಸಿಬೇಕು ಅಂತ.
ಹಾ. ಬಸಿಬೇಕು.
ಇದನ್ನ ತೊಳೆದಿಟ್ಟು ಇದನ್ನ ಮತ್ತೆ ಬೇರೆಯವರಿಗೆ ತೊಳೆಯಕ್ ಕೊಡ್ತಿರ್ಲಿಲ್ಲ, ಮನೆಯವರೇ ತೊಳಿಬೇಕಿತ್ತು ಇದು ಮುಸುರೆ ಅಂತ.
ಮೊಸರೆ ಅಂತ.
ಓಕೆ.
ಇದು ನೀವು ತಿಳಿ ಕೈ ಮೇಲೆ ಬರ್ತಿರ್ಲಿಲ್ಲ, ಕೈ ಸುಡ್ತಿರ್ಲಿಲ್ಲ.
ಹಾ,
ನೋಡಿ ಎಷ್ಟು ಹಿಂದಿನವ್ರದ್ದು ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಹೇಳಿ.
ಕಾನ್ಸೆಪ್ಟ್. ಇದು ಹಿಂದ್ಗಡೆ ಟಬ್ ತರ ಇದೆಯಲ್ಲ, ಇದೇನು?
ಇದು ನೋಡಿ, ಇದು ಅಭ್ಯಂಜನದ ಬಾನಿ.
ಹಾ, ಇದು ಬಹುಶಃ ಮಲೆನಾಡಲ್ಲಿ ಸಾಕಷ್ಟು ಜನ ಹಳೆ ತಲೆಮಾರಿನವರು ಇಟ್ಕೊಂಡಿದ್ದಾರೆ.
ಇದು ಇದ್ರೊಳಗೆ ಹೌದು, ಮಲೆನಾಡಲ್ಲಿ ಎಲ್ಲರ ಮನೆಯಲ್ಲೂ ಇದೆ ಇದು. ಈ ಕಡೆ ನೆಲ್ಲುಂಡೆ ಭಾಗದಲ್ಲಂತೂ ತುಂಬಾ ಜನ ಇಟ್ಕೊಂಡಿದ್ದಾರೆ.
ಹಾ
ಇದು ಇದೇನ್ ಗೊತ್ತಾ, ಇದು ನೋಡಿ, ಇದೊಂದು ಕೊಳಗ, ಇದೊಂಥರ ಶೇಪ್ ಚೆನ್ನಾಗಿದೆ.
ಹಾ, ಶೇಪ್ ಇದೆ.
ಆಮೇಲೆ ಇದ್ರಲ್ಲಿ ಏನ್ ಮಾಡ್ತಿದ್ವಿ ಅಂದ್ರೆ ಎಣ್ಣೆ ಹಚ್ಚಿ
ಹಾ ಹ್ಮ್ ಹಾ
ತುಂಬಾ ಮಸಾಜ್ ಮಾಡ್ಕೊಳ್ಳೋದು ಮೈಗೆ.
ಹಾ ಹಾ
ಇದಕ್ ಬಿಸಿನೀರ್ ತೋಡಿ ಇದ್ರೊಳಗೆ ಕುತ್ಕೊಳ್ಳೋದು. ಆಮೇಲೆ ಒಂದ್ ಸ್ವಲ್ಪ ಹೊತ್ತು ಬಿಸಿ ಆದ್ಕೊಳ್ಳೆ ಮತ್ತೊಂಚೂರು ಪಾನ್ಕನೋ ಮಜ್ಜಿಗೆನೋ ಮಾಡ್ಕೊಂಡು ಕುಡಿಯೋದು, ಮತ್ ಕುತ್ಕೊಳ್ಳೋದು.
ಹಾ,
ಈ ತರ ಮಾಡಿ ಮೈನ ಬೆವರಿಸಿ ಆರೋಗ್ಯವಾಗಿರ್ತಿದ್ರು ಹಿಂದಿನವ್ರು.
ಬೇವಸಿ. ಹಾ
ಯಾಕೆ ಗಟ್ಟಿ ಇರ್ತಿದ್ರು, ಕೈಕಾಲು ಸೊಂಟ ನೋವು ಬರ್ತಿರ್ಲಿಲ್ಲ ಅಂದ್ರೆ ಈ ಅಭ್ಯಂಜನದ ಬಾನಿಲ್ ಕುತ್ಕೊಂಡು ಅವ್ರು ಇದ್ ಮಾಡ್ತಾ ಇದ್ರು.
ಹಾ, ಅವೇಜ ಇದಕ್ಕೆ.
ಇನ್ನೊಂದ್ ನೋಡಿ ವಿಶೇಷ ನಿಮ್ಗೆ, ಇದು ನಿಮ್ಗೆ ಎಲ್ಲೂ ನೋಡಕ್ ಸಿಗಲ್ಲ.
ಹಾ
ಇದು ಹಿಂದೆಲ್ಲ ಡಬ್ಬದಲ್ಲೇ ಕೊಯ್ದು ಮಾಡ್ಸಂತದ್ದು ಅಂತ ಹೇಳಿದ್ನಲ್ಲ.
ಹಾ ಹ್ಮ್
ಇದ್ ನೋಡಿ, ಇದು ಈ ತರ ಮುಚ್ಚಳ ತೆಗಿಯಕ್ ಬರುತ್ತೆ ಇದು.
ಹ್ಮ್
ಇದು ಹಿಂದೆಲ್ಲ ನೀವು ಊಟದ ಮನೆಗೆ ಹೋಗ್ತಾ ಇದ್ರಲ್ಲಿ ಮಜ್ಜಿಗೆ ಹಾಲು ಒಬ್ರ ಮನೆಯಿಂದ ಒಬ್ರ ಮನೆಗೆ ತಗೊಂಡು, ಹಿಂದೆಲ್ಲ ಡೈರಿ ಇರ್ತಿರ್ಲಿಲ್ಲಲ್ಲ.
ಮಜ್ಜಿಗೆ. ಹಾ ಹಾ
ಈಗ ನಿಮ್ಮ ಮನೇಲಿ ಫಂಕ್ಷನ್ ಇದೆ ಅಂದ್ರೆ ಎಲ್ಲರೂ ಬೆಳಗ್ಗೆ ಹೆಂಗಸ್ರು ಇದ್ರ ಹಾಲು ಕರ್ಕೊಂಡು ಇದ್ರಲ್ಲಿ ಹಾಲು ತಗೊಂಡೋಗೋದು, ಮಜ್ಜಿಗೆ ತಗೊಂಡೋಗೋದು.
ಹ್ಮ್ ಕಾಲು ಮಜ್ಜಿಗೆ ತಗೊಂಡೋಗೋದು
ಇದ್ ನೋಡಿ, ಇದು ಎಷ್ಟು ಇದು ಅಂದ್ರೆ ತಗಡ ಡಬ್ಬದಲ್ಲಿ ಮಾಡಿರೋದು.
ಮಾಡಿ.
ಇದೊಂದು ವಿಶೇಷ, ಇದು ನಮ್ಗೆ ಇತ್ತೀಚೆಗೆ ಇಲ್ಲೇ ಸಿಕ್ಕಿರೋದು ಇದು.